Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮಗೆ ನಿಮ್ಮ ಲೈಫಲ್ಲಿ ಮೋಸ ಮಾಡಿ ಬಿಟ್ಟೋದಂಥ ವ್ಯಕ್ತಿಯ ಜೀವನ ಹೇಗಿದೆ ಅಂಡ್ ಅವರಿಗೆ ಕರ್ಮ ಏನಾದರೂ ಕಾಡ್ತಿದ್ಯಾ ಅಂಡ್ ಅವ್ರ ಸಿಚುವೇಶನ್ ಏನು ಅಂತ ಚೆಕ್ ಮಾಡೋಣ. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವರು ಬಿಟ್ಬಿಡಿ. ಅಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ಅಥವಾ contact ಆದ್ರೂ ಮಾಡ್ಬೋದು. ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವ್ರನ್ನ ಅವ್ರ ಲೈಫಲ್ಲಿ ಬಿಟ್ಟೋದಂತ ವ್ಯಕ್ತಿ, ಮೋಸ ಮಾಡಿ ಬಿಟ್ಟೋದಂತ ವ್ಯಕ್ತಿ, ಆ ವ್ಯಕ್ತಿಯ ಜೀವನ ಹೇಗಿದೆ ಅಂಡ್ ಅವರಿಗೆ ಕರ್ಮ ರಿಟರ್ನ್ ಆಗಿದೆಯಾ ಅಂತ ತಿಳಿಸ್ಕೊಡಿ universe. Oh my God. Yes guys, ನಿಮ್ಗೆ ಮೋಸ ಮಾಡಿ ಬಿಟ್ಟೋದಂತ ವ್ಯಕ್ತಿಯ ಜೀವನ ಹೇಗಿದೆ ಅಂತಂದ್ರೆ ತುಂಬಾನೇ ಆಬ್ಸ್ಟಿಕಲ್ಸ್ನ ಫೇಸ್ ಮಾಡ್ತಿರ್ಬೋದು ನಿಮ್ ಪರ್ಸನ್. ನಿಮ್ಗೆ ಮೋಸ ಮಾಡಿ ಬಿಟ್ಟೋದಂತ ಪರ್ಸನ್, ನಿಮ್ ಪರ್ಸನ್ ಅಲ್ಲ, ಓಕೆನಾ? ಯಾರ್ ಬೇಕಾದ್ರೂ ಆಗಿರ್ಬೋದು, ಅಥವಾ ನಿಮ್ಗೆ ಗೊತ್ತಿರೋ ಅಂತ ವ್ಯಕ್ತಿ, ನಾರ್ಮಲ್ ಫ್ರೆಂಡ್ ಆಗಿರೋ ಅಂತವ್ರು ಸಹ ನಿಮ್ಗೆ ಮೋಸ ಮಾಡಿರ್ಬೋದು, ಅಥವಾ ನಿಮ್ಮ ಅಕ್ಕ ತಂಗಿ ಯಾರಾದ್ರೂ ಆಗಿರ್ಬೋದು, ನಿಮ್ ಬ್ರದರ್ ಯಾರ್ ಬೇಕಾದ್ರೂ ಆಗಿರ್ಬೋದು. ಇದು ಯಾರೇ ನಿಮ್ ಸಿಚುವೇಶನ್ ಹೇಗಿದೆ ಅಲ್ವಾ, ನಿಮಗ್ ಮೋಸ ಮಾಡಿ ಯಾರು ಬಿಟ್ಟೋಗಿದಾರಲ್ಲ ಅದ್ರ ಮೇಲೆ ನೀವು ತಗೊಳ್ಳಿ. ಎಸ್, ಆ ಪರ್ಸನ್ಗೆ ವಿಡಿಯೋಗೆ ಬರೋದು, ಆ ಪರ್ಸನ್ಗೆ ತುಂಬಾನೇ ಹರ್ಟ್ ಆಗಿದೆ ಅಥವಾ ಹೆಲ್ತ್ ಅನ್ನೋದು ಅಪ್ಸೆಟ್ ಆಗಿದೆ ಆ ಪರ್ಸನ್ಗೆ. ಅವ್ರಿಗೆ ಅರ್ಥ ಆಗ್ತಿದೆ ಹೆಲ್ತ್ ಅನ್ನೋದು ಸರಿ ಇಲ್ಲ, because of ಕರ್ಮ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿದೆ. ಅಂಡ್ ಇಲ್ಲಿ ನೀವು ಯಾರು ವಿಡಿಯೋ ನೋಡ್ತಿದ್ದೀರಲ್ಲ, ನಿಮ್ಗೆ ಯಾವ್ದೋ ಒಂದು ಕರ್ಮ ಅನ್ನೋದು ಕಳೀತಿದೆ ಇಲ್ಲಿ because of ಈ ಟೂ ನಂಬರ್ಸ್. ಓಕೆನಾ? 10 10.
ಸೊ ಆ ಪರ್ಸನ್ ಅಂತೂ ಈಗ ಸ್ಟೇಬಲ್ ಆಗಿಲ್ಲ ಅಂಡ್ ಬ್ಯಾಲೆನ್ಸ್ ಅನ್ನೋದಿಲ್ಲ ಅವ್ರ ಲೈಫಲ್ಲಿ. ಅಂಡ್ ಅಗೇನ್ ನಿಮಗೆ ಯಾವ ರೀತಿ ಮೋಸ ಮಾಡಿದಾರಲ್ಲ ಅದೇ ರೀತಿ ಆ ಪರ್ಸನ್ ಅನುಭವಿಸ್ತಿದ್ದಾರೆ. ಅಂಡ್ ಇಲ್ಲಿ ಅವರಿಗೂ ಏನೋ ಒಂದು ಮೋಸ ಆಗಿದೆ, ಫೈನಾನ್ಷಿಯಲಿ ಹಣನ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಮುಂಚೆ ನೀವು ಅವ್ರ ಲೈಫಲ್ಲಿ ಇದ್ದಾಗ ನಿಮ್ ಜೊತೆಲಿ ಒಂದು ಫ್ರೆಂಡ್ಶಿಪ್ ಅಂತ ಇದ್ದಾಗ ಅವ್ರು ಹೇಗಿದ್ರಲ್ಲ, ಈಗ ಆಗಿಲ್ಲ ಆ ಪರ್ಸನ್. ಓಕೆನಾ? ಸಿ, ನಾನ್ ಕರ್ಮ ಕೇಳಿದೆ, ಇಲ್ಲಿ ಕರ್ಮ ಕಾರ್ಡ್ ಬಂದಿದೆ. ಇಲ್ಲಿ ವೀಲ್ ಆಫ್ ಫಾರ್ಚೂನ್. ಇದು ಬಂದು ಏನ್ ಹೇಳುತ್ತೆ ಅಂತಂದ್ರೆ, ಪಾಸ್ಟ್ ಅಲ್ಲಿ ಅವ್ರು ಚೆನ್ನಾಗಿದ್ರು ಅಂತಂದ್ರೆ ಫ್ಯೂಚರ್ ಅಲ್ಲಿ not okay. ಅಥವಾ ಪಾಸ್ಟ್ ಅಲ್ಲಿ ಆ ಪರ್ಸನ್ ಚೆನ್ನಾಗೇ ಇಲ್ಲ ಅಂದಿದ್ರೆ, ಚೆನ್ನಾಗೇ ಇಲ್ಲ ಅಂತಿದ್ರೆ ಈಗ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ತಾರೆ. ಈಗ ಟೈಮ್ ಹೆಂಗಿರುತ್ತೆ ಅಲ್ಲ, ಈಗ ಯಾವತ್ತೇ ಆಗ್ಲಿ ಮುಳ್ಳು 6ಗೂ ಬರ್ಬೇಕು, 12ಗೂ ಬರ್ಬೇಕು. ಅಗೇನ್ 12 ಅಲ್ಲೂ ಇರುತ್ತೆ ಮತ್ತೆ 6ಗೂ ಬರುತ್ತೆ. ಇದೇ ರೀತಿ ವೀಲ್ ಆಫ್ ಫಾರ್ಚೂನ್ ಕಾರ್ಡ್. ಓಕೆನಾ? ಅಂಡ್ ಇವರಿಗೆ ಮೋಸದಲ್ಲಾಗ್ಲಿ ತುಂಬಾ ಒಂದು ಅಟ್ಯಾಚ್ಮೆಂಟ್ ಅಂತಿತ್ತು, ಪ್ರೀತಿ ಅಂತ ಹೇಳಲ್ಲ, ಒಂದ್ ಯಾವ್ದೋ ಒಂದು ಅಟ್ಯಾಚ್ಮೆಂಟ್ ಅಲ್ಲಿ ಇವ್ರಿಗೆ ಎಂಡ್ ಆಗಿದೆ. ನಿಮ್ಮನ್ನ ಬಿಟ್ಟೋದ್ಮೇಲೆ ಆ ಪರ್ಸನ್ ಯಾರನ್ನೋ ಇಷ್ಟಪಟ್ರು ಅಂತ ಅನ್ಸುತ್ತೆ, ಅಥವಾ ಒಂದು ಬಾಂಡಿಂಗ್ ಅನ್ನೋದು ಬೆಳ್ಕೊಳ್ತು, ಒಂದು ಫ್ಯಾಮಿಲಿ ಆಗಿರ್ಬೋದು ಬೇರೆ ಕಡೆ. ಈಗ ಅದೆಲ್ಲ ಕಾಮನ್ ಅಲ್ವಾ, ಟ್ರೆಂಡ್ ಅಲ್ವಾ ಅದು. ಈಗ ಫ್ಯಾಮಿಲಿ ಫ್ಯಾಮಿಲಿನೇ ಪರಿಚಯ ಮಾಡ್ಕೊಳ್ಳೋದು, ಆ ರೀತಿಲಿ ಯಾವ್ದೋ ಒಂದು ಫ್ಯಾಮಿಲಿ ಸಿಕ್ಕಿರ್ಬೋದು. ಇವ್ರು ತುಂಬಾ ನಂಬಿರ್ತಾರೆ ಆ ಫ್ಯಾಮಿಲಿನ, ಬಟ್ ಆ ಫ್ಯಾಮಿಲಿ ಕಡೆಯಿಂದ ಇವ್ರಿಗೇನೋ ಮೋಸ ಆಗಿರ್ಬೋದು. ಫ್ಯಾಮಿಲಿ ಅಂತಂದ್ರೆ ಬೇರೆ ಹುಡ್ಗ ಆದ್ರೂ ಸಿಕ್ಕಿದ್ರು, ಹುಡುಗಿ ಆದ್ರೂ ಸಿಕ್ಕಿದ್ರು, ಒಂದ್ ಫ್ರೆಂಡ್ ಆಗಿನೂ ಸಿಕ್ಕಿದ್ರು, ಅಥವಾ ಒಂದ್ ಪಾರ್ಟ್ನರ್ ಆಗಿನೂ ಸಿಕ್ಕಿದ್ರು. ಬಟ್ ಈಗ ಆ ಪರ್ಸನ್ ಕಡೆಯಿಂದಾನೇ ಇವರಿಗೆ ಎಂಡ್ ಆಗಿದೆ ರಿಲೇಶನ್ಶಿಪ್ ಆಗಿರ್ಬೋದು. ಓಕೆನಾ? ಸೊ ಈ ಪರ್ಸನ್ ತುಂಬಾ ಹರ್ಟ್ ಆಗಿದ್ದಾರೆ, ಮನ್ಸು ಸರಿ ಇಲ್ಲ ಅಂಡ್ ಹೆಲ್ತ್ ಸರಿ ಇಲ್ಲ, ಹೆಲ್ತ್ ಅಪ್ಸೆಟ್ ಆಗಿದೆ, ಬ್ಯಾಲೆನ್ಸ್ ಅನ್ನೋದಿಲ್ಲ. ಮುಂಚೆ ನೀವು ಈ ಪರ್ಸನ್ ನೋಡ್ಬೇಕಾದ್ರೆ ಈ ಪರ್ಸನ್ ಹೇಗಿದ್ರಲ್ಲ, ಈಗ ಆ ಪರ್ಸನ್ ಆ ರೀತಿ ಇಲ್ಲ. ತುಂಬಾನೇ ಇಲ್ಲಿ ಕರ್ಮ ಅನ್ನೋದನ್ನ ಅನ್ಭವಿಸ್ತಿದ್ದಾರೆ. ಅಂಡ್ ಆಬ್ಸ್ಟಿಕಲ್ಸ್ ಅನ್ನೋದು ಅವರಿಗೆ ವಿತೌಟ್ ಐಡಿಯಾ, ಆ ಪರ್ಸನ್ಗೆ ಗೊತ್ತಿಲ್ಲ, ವಿತೌಟ್ ಐಡಿಯಾ ಅವರಿಗೆ ಯಾವಾಗ ಏನ್ ಬೇಕಾದ್ರೂ ಆಗ್ತಿದೆ. ಪ್ರಾಬ್ಲಮ್ಸ್ ಅನ್ನೋದು ಅಷ್ಟು ಚೆನ್ನಾಗಿ ಸ್ಟಾರ್ಟ್ ಆಗ್ತಿದೆ ಅವರಿಗೆ. ಅವ್ರೇನ್ ನಿಮಗ್ ಮೋಸ ಮಾಡಿ ಬಿಟ್ಟೋದ್ಮೇಲೆ ಆ ಪರ್ಸನ್ ಏನ್ ಚೆನ್ನಾಗಿಲ್ಲ ಇಲ್ಲಿ. ಏನೋ ಅನ್ಕೊಳ್ತಾರೆ, ಎಲ್ಲಾದ್ರೂ ಟ್ರಾವೆಲ್ ಮಾಡ್ಬೇಕು ಅಂತ ಅನ್ಕೊಳ್ತಾರೆ, ಆಗೋದಿಲ್ಲ, ಎಲ್ಲಾ ಡಿಲೇಸ್ ಆಗ್ತಿದೆ, ಎಂಡ್ ಆಗ್ತಿದೆ ಆ ಪರ್ಸನ್ಗೆ. ಆರ್ ಎಲ್ಸ್ ನೀವಿದ್ದಾಗ ನೀವು ತುಂಬಾ ಪಾಸಿಟಿವ್ ಮೈಂಡ್ ಸೆಟ್ ಪರ್ಸನ್ ಇರ್ಬೋದು. ಅವರು ನಿಮ್ ಜೊತೆಲಿ ಮಾತಾಡ್ತಿದ್ದಂಗೆನೆ ಆ ಪರ್ಸನ್ಗೆ ಹೀಲ್ ಆಗ್ತಿತ್ತು ಅನ್ಸುತ್ತೆ, ಅಥವಾ ನೀವು ಲಕ್ಕಿ ಚಾರ್ಮ್ ಸಹ ಆಗಿದ್ರಿ ಅನ್ಸುತ್ತೆ. ಬಟ್ ಅವರು ಆ ವ್ಯಾಲ್ಯೂನ ನೋಡ್ದಿರ ನಿಮ್ಗೆ ಮೋಸ ಮಾಡಿ ಬಿಟ್ಟೋದ್ರು, ಅಥವಾ ಇಲ್ಲಿ ಯಾರಾದ್ರೂ ದುಡ್ಡು ತಗೊಂಡ್ ಸಹ ಮೋಸ ಮಾಡಿ ಬಿಟ್ಟೋಗಿದ್ದಾರೆ. ಸೊ ಈಗ ಅವ್ರು ಅದನ್ನ ಫೇಸ್ ಮಾಡ್ತಿದ್ದಾರೆ.
ಎಷ್ಟೇ ಆಕ್ಷನ್ಸ್ ತಗೊಳಕ್ ನೋಡ್ತಾರೆ, ಎಷ್ಟೇ ಒಂದು ಒಂದು ಕೆಲಸ ಮಾಡ್ಬೇಕು ಅಂತ ನೋಡ್ತಾರೆ, ಬಟ್ ಏನು ಕೈಗೂಡ್ತಿಲ್ಲ ಆ ಪರ್ಸನ್ಗೆ. ಅಷ್ಟು ಚೇಂಜಸ್ ಅನ್ನೋದು ಕಾಣ್ತಿದೆ ಇಲ್ಲಿ. ಖಂಡಿತ ಇಲ್ಲಿ ಕರ್ಮ ಅನ್ನೋದನ್ನ ಅವರು ಅನ್ಭವಿಸ್ತಿದ್ದಾರೆ. ಓಕೆನಾ? ಯೂನಿವರ್ಸ್ ನನ್ಗೆ ಕ್ಲಾರಿಫೈ ಮಾಡ್ಕೊಡಿ ಈ ಕಾರ್ಡ್ಸ್ನ. ಸಿ, ಅಗೇನ್ ಬ್ಯಾಲೆನ್ಸ್ ಇಲ್ಲ. ಆ ಪರ್ಸನ್ಗೆ ತಲೆನೇ ಓಡ್ತಿಲ್ಲ. ಅವ್ರನ್ನ ಅವ್ರು ಬೈಕೊಳ್ತಿದ್ದಾರೆ. ಅವ್ರಿಗೆ ಒಂದ್ ರಿಯಲೈಸೇಷನ್ ಆಗಿದೆ ಆ ಪರ್ಸನ್ಗೆ. Because ಏನಂತಂದ್ರೆ, ನಾನು ಒಬ್ರಿಗೆ ಮೋಸ ಮಾಡಿದೀನಿ. ಅಗೇನ್ ಈಗ ಅವರಿಗೆ ಬಂದು ನಿಮ್ಮನ್ನ ಸಾರಿ ಕೇಳ್ಬೇಕು ಅಂತ ಅವ್ರಿಗೆ ಆಲ್ಮೋಸ್ಟ್ ಅವ್ರಿಗೆ ರಿಯಲೈಸೇಷನ್ ಆಗಿನೇ 3 ಮಂತ್ಸ್ ಆಗಿದೆ. ಬಟ್ ಅವರಿಗೆ ಸಾರಿ ಕೇಳೋ ಮುಖ ಇಲ್ಲ, because ಧೈರ್ಯ ಇಲ್ಲ ಅವ್ರಿಗೆ ಇಲ್ಲಿ ಸಾರಿ ಕೇಳೋದಿಕ್ಕೆ. ಕಷ್ಟನೂ ಪಡ್ತಿದ್ದಾರೆ, ಜೊತೆಲಿ ಅವ್ರನ್ನವ್ರು ಬೈಕೊಳ್ತಾನೂ ಸಹ ಇದ್ದಾರೆ. ಅಂಡ್ ಏನೋ ಗ್ರೋತ್ ಮಾಡ್ಬೇಕು ಅಂತ ಹೋಗ್ತಾರೆ, ಅಗೇನ್ ವೇಟಿಂಗ್ ಎನರ್ಜಿ ಬರುತ್ತೆ. Because balance ಅನ್ನೋದಿಲ್ಲ ಇಲ್ಲಿ, ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಅನ್ನೋದೇ ಇಲ್ಲ. ಟೆಂಪರೆನ್ಸ್ ಕಾರ್ಡ್ ಬಂದಿದೆ. ಅಂಡ್ ಪ್ರತಿ ಒಂದಕ್ಕೂ ಆ ಪರ್ಸನ್ ವೇಟ್ ಮಾಡ್ತಿದ್ದಾರೆ. ಅಂಡ್ ಇವನ್ ಬೇಕು ಆ ಪರ್ಸನ್ಗೆ ಆಕ್ಚುಲ್ ಆಗಿ ಗೊತ್ತಿತ್ತು, ನಾನು ಈ ರೀತಿ ಎಲ್ಲ ಮಾಡಿದ್ರೆ ನಾನು ಕರ್ಮ ಅನ್ನೋದನ್ನ ಅನುಭವಿಸ್ತೀನಿ ಅನ್ನೋದು ಆಕ್ಚುಲ್ ಆಗಿ ಆ ಪರ್ಸನ್ ಗೊತ್ತಿತ್ತು. ಸಾರಿ, ಬಟ್ ಸ್ಟಿಲ್ ಆ ಪರ್ಸನ್ ಗೊತ್ತಿದ್ರು ಆ ಪರ್ಸನ್ ನಿಮ್ಗೆ ಮೋಸ ಮಾಡಿ ಬಿಟ್ಟೋಗಿದ್ದಾರೆ. ನೀವು ಆಗ ತುಂಬಾನೇ ದುಃಖ ಪಟ್ರಿ. ಬಟ್ ನೀವ್ ಏನಂತ ಶಾಪ ಎಲ್ಲ ಹಾಕಿಲ್ಲ. ಬಟ್ ನಿಮ್ಗೆ ಅನ್ಸ್ತಿತ್ತು ಅವ್ರ ಕರ್ಮ ಅನ್ನೋದು ಅವ್ರನ್ನ ತಿಂದೇ ತಿನ್ನತ್ತೆ ಒಂದಲ್ಲ ಒಂದಿನ ಅಂತ ನಿಮ್ಗೆ ಅನ್ನಿಸ್ತಿತ್ತು. ಬಟ್ ಈಗ ಅವ್ರು ಅದನ್ನೇ ಅನ್ಭೋಗಿಸ್ತಿದ್ದಾರೆ. ಓಕೆನಾ? ಅವ್ರು ಎಷ್ಟೇ ಗ್ರೋತ್ ಮಾಡ್ಬೇಕು ಏನ್ರೆ ಎಷ್ಟೊಂದು ಆಪ್ಷನ್ಸ್ ಇದೆ ಅವರಿಗೆ, ಬಟ್ ಸ್ಟಿಲ್ ಇವ್ರು ಮಾಡಿರೋ ತಪ್ಪು ಅವ್ರನ್ನೇ ತಿಂತಿದೆ. Because ಆ ಪರ್ಸನ್ ಗೊತ್ತಿತ್ತು ನಾನು ಈ ರೀತಿ ಮಾಡಿದ್ರೆ ನಾನು ಕರ್ಮ ಅನ್ನೋದು ಅನ್ಭೋಗಿಸ್ತೀನಿ ಅಂತ ಗೊತ್ತಿದ್ದು ಆ ಪರ್ಸನ್ ಮಾಡಿದ್ರು. ಓಕೆನಾ? ಅದಕ್ಕೆ ಈಗ ಇಷ್ಟು ಅನ್ಭೋಗಿಸ್ತಿರೋದು ಆ ಪರ್ಸನ್. Because ಈಗ ಧೈರ್ಯ ಅನ್ನೋದು ಕಮ್ಮಿ ಆಗಿದೆ. ಪಾಸ್ಟ್ ಪರ್ಸನ್ ಆಗಿ ಅವ್ರು ಈಗ ಇಲ್ಲ. ಅವರು ತುಂಬಾನೇ ಆಬ್ಸ್ಟಿಕಲ್ಸ್ ಅನ್ನೋದು ನಡೀತಿದೆ ಅವ್ರ ಲೈಫಲ್ಲಿ. ಅವ್ರಿಗೆ ಗೊತ್ತಿದ್ರು ಈಗ ಅನ್ಭೋಗಿಸ್ತಿದ್ದಾರೆ ಆ ಪರ್ಸನ್, ಅದನ್ನ ಹಂಗೆ ಅನ್ಭೋಗಿಸ್ತಿದ್ದಾರೆ. ಅಂಡ್ ವೇಟ್ ಮಾಡ್ತಿದ್ದಾರೆ ನಿಮ್ಮ ಹತ್ರ ಸಾರಿ ಕೇಳ್ಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಬಟ್ ಧೈರ್ಯ ಅನ್ನೋದು ಸಾಕಾಗ್ತಿಲ್ಲ ಆ ಪರ್ಸನ್ಗೆ. ಈವನ್ ಧೈರ್ಯ ಅನ್ನೋದು ನಿಮ್ಮ ಹತ್ರ ಬರೋದಕ್ಕೆ ಅಲ್ಲ, ಅವ್ರು ಏನೇ ಫಾರ್ವರ್ಡ್ ಸ್ಟೆಪ್ ತಗೋಬೇಕಂದ್ರು ಅವ್ರ ಲೈಫಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂಡ್ ಧೈರ್ಯ ಇಲ್ಲ.
ವೇಟ್ ಮಾಡ್ತಾ ಇದ್ದಾರೆ ಆ ಪರ್ಸನ್ ಸಹ. ಅವರಿಗೆ ಒಂದು ಥಾಟ್ ಅನ್ನೋದಿದೆ, ನಿಮ್ಮ ಹತ್ರ ಒಂದು ಸಾರಿ ಅಂತ ಕೇಳ್ಬಿಟ್ರೆ ಎಲ್ಲ ರಿಲೀಫ್ ಆಗ್ಬಿಡ್ಬೋದು, ಈ ಕರ್ಮದಿಂದ ಆಚೆ ಬಂದ್ಬಿಡ್ಬೋದು ಅನ್ನೋ ಒಂದು ಥಾಟ್ ಇದೆ. ಓಕೆನಾ? ಇನ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಸಿ, ನಿಮ್ ಬಗ್ಗೆ ನೋಡ್ತಿದ್ದಾರೆ ಆ ಪರ್ಸನ್, ದೂರದಿಂದ ನಿಮ್ ಬಗ್ಗೆ ತಿಳ್ಕೊಳ್ಳೋದಾಗ್ಲಿ ನೋಡೋದಾಗ್ಲಿ, ಅವರು ಬಿಟ್ಟು ಹೋದ್ಮೇಲೆ ನೀವ್ ಹೇಗಿದ್ದೀರಾ ಅಂತ ನೋಡೋದಾಗ್ಲಿ, because ಆ ಪರ್ಸನ್ ಬೇಕಂತಲ್ವಾ ಮಾಡಿದ್ದು. ಸೊ ಅವ್ರು ಬಿಟ್ಟು ಹೋದ್ಮೇಲೆ ನಿಮ್ ಲೈಫ್ ಹೇಗಿದೆ, ನೀವ್ ಹೇಗಿದ್ದೀರಾ, ಅಂಡ್ ಅವ್ರಿಗೆ ಒಂದು ಥಾಟ್ ಏನು ಅಂತಂದ್ರೆ, ನೀವು ಕುಗ್ಗೋಗಿದ್ದೀರಾ ಆ ಪರ್ಸನ್ ಬಿಟ್ಟೋದ್ಮೇಲೆ, ಅವ್ರ ಬಗ್ಗೆನೇ ನೀವು ಚಿಂತೆ ಮಾಡ್ತಿದ್ದೀರಾ, ಅಥವಾ ಅವ್ರಿಗೋಸ್ಕರ ನೀವು ಅಳ್ತಿದ್ದೀರಾ. ತುಂಬಾ ಜನ ಇಲ್ಲಿ ಚೇಸ್ ಮಾಡಿದ್ದೀರಾ ಅನ್ಸುತ್ತೆ ಆ ಪರ್ಸನ್ನ, ನೀನ್ ಮಾತಾಡ್ಸು, ಅಥವಾ ನೀವು ಯಾರು ದುಡ್ಡು ತಗೊಂಡ್ ಮೋಸ ಮಾಡಿರ್ತಾರಲ್ಲ ನೀವು ಕೊಡಿ ದುಡ್ಡು ಅನ್ನೋ ರೀತಿಲೆಲ್ಲ ನೀವು ಚೇಸ್ ಮಾಡಿರ್ತೀರಾ. ಇಲ್ಲಿ ರಿಲೇಶನ್ಶಿಪ್ ವೈಸ್ ಬರೋದಾದ್ರೆ ನೀವು ಸೆಲ್ಫ್ ಮೋಟಿವೇಟೆಡ್ ಅಂತ ಪರ್ಸನ್, ನಿಮ್ಮನ್ನ ನೀವು ಸೆಲ್ಫ್ ಗ್ರೋತ್ ಅಂತ ನೀವು ಮಾಡ್ಕೊಳ್ತೀರಾ ನೀವು. ಬಟ್ ಆಗ ಆ ಪರ್ಸನ್ ಬಿಟ್ಟೋದಾಗ ನಿಮ್ ಥಾಟ್ಸ್ ಏನಿತ್ತು, ನೀವ್ ಹೆಂಗಿದ್ದೀರಾ ಏನು ಅಂತೆಲ್ಲ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಟ್ರೈ ಮಾಡಿದ್ದಾರೆ. ಬಟ್ ಅವ್ರಿಗೆ ರಿಟರ್ನ್ ಬರೋದಿಕ್ಕೆ ಧೈರ್ಯನೇ ಸಾಕಾಗ್ಲಿಲ್ಲ. And no words. ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ ಬಗ್ಗೆ ಥಾಟ್ಸ್ ಅನ್ನೋದು ಕಮ್ಮಿ ಆಯ್ತು. Because ಅವರಿಗೆ ಒಂದು ರಿಯಲೈಸೇಷನ್ ಅನ್ನೋದಾಯ್ತು, because ನಾನು ಬೇಕಾಗಿ ಮಾಡಿದ್ದೀನಿ ಇಲ್ಲಿ ಅನ್ನೋ ಒಂದು ಥಾಟ್ ಅವರಿಗೆ, ಅಂಡ್ ನಿಮ್ ವ್ಯಾಲ್ಯೂ ಅನ್ನೋದು ಅವರಿಗೆ ರಿಯಲೈಸ್ ಆಯ್ತು ಅಲ್ಲಿ. ಅಂಡ್ ಪ್ರೋಗ್ರೆಸ್, ನಿಮ್ ಕಡೆ ಬರಬೇಕು, ಅಪ್ರೋಚ್ ಮಾಡಬೇಕು, ಅಥವಾ ಬೇರೆ ಯಾರೋ ದುಡ್ಡು ತಗೊಂಡ್ ಬಿಟ್ಟೋಗಿದ್ದಾರೆ, ಏನೇ ಮೋಸ ಮಾಡಿರ್ಬೋದು ಯಾರಾದ್ರೂ, ಬರ್ಬೇಕು, ಒಂದ್ ಸಾರಿ ಅನ್ನೋದು ಕೇಳ್ಬೇಕು. ಅವರಿಗೆ ಆ ರಿಯಲೈಸ್ ಆಗಿದೆ ಆ ಪರ್ಸನ್ಗೆ, ನನ್ನಿಂದ ಮೋಸ ಆಗಿದೆ, ನಾನು ಅದಕ್ಕೆ ಈ ಕರ್ಮನ ಅನ್ಭೋಗಿಸ್ತಿದ್ದೀನಿ. Because ಆಗ್ಲೂ ಅಷ್ಟೇ ಅವ್ರು ಮಾಡ್ಬೇಕಾದ್ರೆ ಅವ್ರಿಗೆ ಕ್ಲಿಯರ್ ಆಗಿ ಗೊತ್ತಿತ್ತು ಆ ಪರ್ಸನ್ಗೆ, ನಾನು ಈ ರೀತಿ ಮಾಡಿದ್ರೆ ಕರ್ಮ ಅನ್ನೋದನ್ನ ನಾನು ಅನ್ಭೋಗಿಸ್ತೀನಿ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿತ್ತು ಆ ಪರ್ಸನ್ಗೆ. ಬಟ್ ಸ್ಟಿಲ್ ಮಾಡಿದ್ರು, ಬೇಕು ಅಂತಾನೆ ಆ ಪರ್ಸನ್ ಮಾಡಿದ್ದು. ಇನ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಕ್ಲಾರಿಫೈ ಮಾಡ್ಕೊಡಿ.
ಅಂಡ್ ಆಗ ಅವರು ಬಂದು ನಿಮ್ಮನ್ನ ಮಾತಾಡ್ಸ್ಬೋದಿತ್ತು, ಒಂದ್ ಸಾರಿ ಕೇಳಿ ಆಗಿಂದಾಗ್ಲೇ ಸಾರ್ಟ್ ಔಟ್ ಮಾಡ್ಕೋಬೋದಿತ್ತು. ಬಟ್ ಅವರಿಗೆ ಒಂದು ಸಡನ್ ಆಗಿ ಭಯ ಅನ್ನೋದು ಸ್ಟಾರ್ಟ್ ಆಯ್ತು. ಅಂಡ್ ಅವ್ರ ಫೀಲಿಂಗ್ಸ್ನೆಲ್ಲ ಸಪ್ರೆಸ್ ಮಾಡ್ಕೊಂಡು ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಡ್ ಸಾರಿ ಕೇಳಲಿಲ್ಲ ಪರ್ಸನ್. ಕೇಳ್ಬೇಕು ಕೇಳ್ಬೇಕು ಕೇಳ್ಬೇಕು, ಬಟ್ ಕೇಳಲಿಲ್ಲ. ಕೇಳ್ಬೋದಿತ್ತು ಸಹ. ವೇಟಿಂಗ್, ಇವಾಗಲ್ಲ ನಾಳೆ ಕೇಳೋಣ, ಇನ್ ಸ್ವಲ್ಪ ದಿನ ಬಿಟ್ಟು ಕೇಳೋಣ, ಇವ್ರು ರಿಲೀಫ್ ಆಗ್ಲಿ, ನನ್ ಕೊಡ್ತೀನಿ ಅಂತ ಹೇಳೋಣ. ಆಕ್ಚುಲ್ ಆಗಿ ಈಗ ಆ ಪರ್ಸನ್ ಚೆನ್ನಾಗಿಲ್ಲ ಈಗ ಅವ್ರ ಲೈಫಲ್ಲಿ. Because balance ಅನ್ನೋದೇ ಇಲ್ಲ ಗೊತ್ತಾ. ಆಕ್ಷನ್ಸ್ ತಗೋಬೇಕು ಅನ್ಕೊಳ್ತಾರೆ, ಬಟ್ ಆಗ್ತಿಲ್ಲ ಆ ಪರ್ಸನ್ಗೆ, ಕಷ್ಟ ಪಡ್ತಿದ್ದಾರೆ. ಅಂಡ್ ಇಲ್ಲಿ ಒಂದು ಗುಡ್ ನ್ಯೂಸ್ ಏನು ಅಂತಂದ್ರೆ, ಇಲ್ಲಿ ನನ್ನ ವ್ಯೂವರ್ಸ್ ಅಲ್ಲಿ ಯಾರು ನೋಡ್ತಿದ್ದೀರಲ್ಲ, ನಿಮ್ದು ಯಾರು ಸ್ವಲ್ಪ ಜನಕ್ಕೆ ಯಾರಿಗೋ ಇಲ್ಲಿ ಕರ್ಮ ಅನ್ನೋದು ಕಳೀತಿದೆ ಇಲ್ಲಿ. ಸೊ ನೀವು ಇಷ್ಟು ದಿನ ನೋಡ್ಕೊಂಡು ನಿಮ್ ಲೈಫ್ನ ನೀವು ನೋಡ್ಕೊಂಡ್ ಬಂದಿದ್ ಫೇಸ್ ಆಗಿ, ಇನ್ ನೆಕ್ಸ್ಟ್ ನಿಮ್ ಲೈಫ್ ಅನ್ನೋದು ಸ್ವಲ್ಪ ಚೇಂಜಸ್ ಅಂತ ಬರ್ತಿದೆ ಇಲ್ಲಿ. Because ನಿಮಗ್ ಧೈರ್ಯ ಬರ್ತಿದೆ ಅಂಡ್ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ, ನಿಮ್ಮನ್ನ ನೀವು ಕೇರ್ ಮಾಡ್ಕೊಳ್ತಿದ್ದೀರಾ. ನಿಮಗಿರೋದಿಷ್ಟೇ, ಕರ್ಮ ಅನ್ನೋದು ಅವ್ರಿಗೆ ಕಾಡ್ತಿದ್ಯಾ, ಆಗ್ಬೇಕು ಅನ್ನೋ ರೀತಿಲಿ. ಬಟ್ ನೀವು ಅಷ್ಟೇ ಒಂದು ಅಕ್ಸೆಪ್ಟೆನ್ಸ್ ಅನ್ನೋದು ಇರ್ಲಿ, because ಆಗಿದೆ, ಲೈಫಲ್ಲಿ ಆಗಿದೆ. ಅಂಡ್ ನೆಕ್ಸ್ಟ್ ನೋಡಿ ಅವ್ರ ಆಕ್ಷನ್ಸ್ ಹೇಗಿರುತ್ತೆ, ಆ ಪರ್ಸನ್ ಹತ್ರ ಸೇರ್ಸ್ಬೇಕಾ ಬೇಡ್ವಾ, ಅಥವಾ ಏನೋ ತಗೊಂಡಿರೋದನ್ನ ರಿಟರ್ನ್ ಕೊಡ್ತಾರಾ ಇಲ್ವಾ, ಅದ್ರ ಮೇಲೆ ಡಿಪೆಂಡ್ ಆಗಿ ನೀವು. ಓಕೆನಾ? ಯೂನಿವರ್ಸ್ ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ಕೊಡಿ ಓವರ್ ಆಲ್ ಈ ರೀಡಿಂಗ್ ಮೇಲೆ. ಓಕೆ, ಅವರಿಗೆ ಒಂದು ಭಯ ಇದೆ, ನೀವು ಕ್ವಶನ್ಸ್ ಮಾಡ್ತೀರಾ, ಅವ್ರಿಗೆ ಬರ್ಬೇಕು ಅಂತಿದೆ. ಇವನ್ ಯಾರೇ ಆಗ್ಲಿ ಕೇಳೇ ಕೇಳ್ತಾರೆ, because ಅವರಿಗೂ ಮೋಸ ಅನ್ನೋದಾಗಿದೆ, ನಿಮಗ್ ಮಾಡಿರೋ ರೀತಿಲಿ ಅವರಿಗೂ ಮೋಸ ಅನ್ನೋದಾಗಿದೆ. Because ಅವರು ಇದ್ದು ಜಯಿಸ್ಬೋದಿತ್ತು, ಬಟ್ ಅವ್ರನ್ನವ್ರು ಒಂದು ಇಮ್ಮೆಚುರಿಟಿ ಆಗಿ ಬಿಹೇವ್ ಮಾಡಿದ್ರು. ಅಂಡ್ ಅವ್ರಿಗೆ ಈಗ ಏನ್ ಭಯ ಅಂತಂದ್ರೆ ನೀವು ಕ್ವಶನ್ಸ್ ಮಾಡ್ತೀರಾ, ಅವ್ರ ಹತ್ರ ಅದಕ್ಕೆ ಆನ್ಸರ್ಸ್ ಇಲ್ಲ ಅಲ್ಲಿ.
ಸಾರಿ, ಓಕೆನಾ? ಬಟ್ ಅವ್ರಿಗೆ ಅರಿವಿದೆ, ನಾನು ಮೋಸ ಮಾಡಿದ್ದೀನಿ ಅವರಿಗೆ. ಕೆಲವ್ರು ಫಿಸಿಕಲಿ ಮೋಸ ಮಾಡಿರ್ಬೋದು, ಜೊತೆಲಿದ್ದು ಮೋಸ ಮಾಡಿ, ರಿಲೇಶನ್ಶಿಪ್ ಅಲ್ಲಿ ಮೋಸ ಮಾಡಿ ಬಿಟ್ಟು ಹೋಗಿರ್ತಾರೆ. ಅಂಡ್ ಅವ್ರು ಅನ್ಕೊಂಡ್ರು ಬಿಟ್ಟೋದ್ಮೇಲೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರುತ್ತೆ ಅಂತ. ಸಿ, ಇಲ್ಲಿ ಓವರ್ ಆಲ್ ರೀಡಿಂಗ್ ಮೇಲೆ ಇಲ್ಲಿ ಗೈಡೆನ್ಸ್ ಅನ್ನೋದು ಏನ್ ಬಂದಿದೆ ಅಂತಂದ್ರೆ, ನೀವು ಫೂಲ್ ಆಗ್ಬೇಡಿ, ನಿಮ್ಮನ್ನ ನೀವು ಸಹ ಬೈಕೋಬೇಡಿ, ತುಂಬಾ ಕಷ್ಟನೂ ಪಡಕ್ ಹೋಗ್ಬೇಡಿ. ಈಗ ಈ ವ್ಯಕ್ತಿ ನಿಮ್ಗೆ ಮೋಸ ಮಾಡಿ ಯಾರು ಬಿಟ್ಟೋಗಿದ್ದಾರಲ್ಲ ಅವ್ರ ಬಗ್ಗೆ ತುಂಬಾ ಚಿಂತೆನೂ ಮಾಡ್ಬೇಡಿ ನೀವು. ಅಂಡ್ ನಾನು ಈ ರೀತಿ ಕ್ವಶನ್ಸ್ ಮಾಡ್ಬೇಕು, ಬಂದ್ರೆ ಈ ರೀತಿ ಮಾಡ್ಬೇಕು, ಆ ರೀತಿ ಮಾಡ್ಬೇಕು, ನೋ. ನೀವು ಜಸ್ಟ್ ನಿಮ್ ಲೈಫ್ ಕಡೆ ನೀವು ಆಲ್ರೆಡಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಅವ್ರ ಕರ್ಮ ತಟ್ಟುತ್ತೋ ಬಿಡುತ್ತೋ, ಅವ್ರು ಅನ್ಭೋಗಿಸ್ತಾರೋ ಬಿಡ್ತಾರೋ ಅದು ಅವರಿಗೆ ಬಿಟ್ಟಿದ್ದು. Because ನಿಮಗೆ ಯಾಕೆ ಆ ಚಿಂತೆ? ಈಗ ಆಲ್ರೆಡಿ ಅವ್ರು ಹೋಗಿದ್ದಾರೆ, ನೀವೇ ಅಂದಿದ್ದೀರಾ ಅವ್ರ ಕರ್ಮ ಆದ್ರೂ ಅವ್ರು ಅನ್ಭೋಗಿಸ್ಬೇಕು ಅಂತ. ಅನ್ಭೋಗ್ಸಕ್ ಬಿಡಿ ಅವರಿಗೆ. ಯಾವತ್ತೇ ಆಗ್ಲಿ ನಾವ್ ಜಾಸ್ತಿ ಒಬ್ರ ಬಗ್ಗೆ ಥಿಂಕ್ ಮಾಡಿದಷ್ಟು ಅವ್ರ ಕಷ್ಟಗಳನ್ನೂ ಸಹ ನಾವು ನಮ್ ಎನರ್ಜಿ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ನಿಮ್ಗೂ ಕಷ್ಟ ಆಗುತ್ತೆ. ಅವ್ರು ಏನ್ ತಪ್ಪು ಮಾಡಿದಾರಲ್ಲ ಅದಕ್ಕೆ ತಕ್ಕನಾದ ಪಾಠ ಅವರು ಕಲೀತಿದ್ದಾರೆ ಇಲ್ಲಿ. ನೀವು ಸಮಾಧಾನದಿಂದ ಇರಿ. ಅಂಡ್ ನಿಮ್ ಲೈಫ್ ಅನ್ನೋದು ತುಂಬಾ ಚೆನ್ನಾಗಿದೆ ಇಲ್ಲಿ. ಅಂಡ್ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಲೈಫ್ ಅನ್ನೋದು ಸಿಗ್ತಿದೆ. ಅಂಡ್ ಫ್ಯಾಮಿಲಿ, ನಿಮ್ ಫ್ಯಾಮಿಲಿ ಜೊತೆಲಿ ನೀವು ಖುಷಿಯಾಗಿರಿ. ನಿಮ್ಮನ್ನ ನೀವು ಬೈಕೊಳ್ಳೋಕ್ಕೂ ಹೋಗ್ಬೇಡಿ, ನೀವು ಇಮ್ಮೆಚುರಿಟಿ ಆಗ್ಬೇಡಿ, ಅಂಡ್ ಫೂಲ್ ಆಗಿ ಸಹ ಇರ್ಬೇಡಿ. ಯಾರೆಲ್ಲ ಇನ್ನೂ ನಿಮ್ ಪರ್ಸನ್, ಸಪೋಸ್ ನಿಮ್ ಪರ್ಸನ್ನೇ ನಿಮಗ್ ಮೋಸ ಮಾಡಿ ಬಿಟ್ಟೋಗಿದ್ದಾರೆ ಅಂತಂದ್ರೆ, ಬಂದ್ರು ಅಂತಂದ್ರೆ ಸಡನ್ ಆಗಿ ಒಪ್ಕೋಬೇಡಿ. ಆಕ್ಷನ್ಸ್ ಏನ್ ತರ್ತಾರಲ್ಲ, ಆಕ್ಷನ್ಸ್ ಏನ್ ತೋರಿಸ್ತಾರಲ್ಲ, ಅದ್ರ ಮೇಲೇನೆ ಡಿಸೈಡ್ ಮಾಡಿ ಅನ್ನೋ ಗೈಡೆನ್ಸ್ ಇದೆ. ಓಕೆನಾ? ವಿತೌಟ್ ಆಕ್ಷನ್ಸ್ ನಂಬಕ್ ಹೋಗ್ಬೇಡಿ. Because ಕೆಲವರೆಲ್ಲ ಹೆಂಗಿರ್ತೀರಾ ಅಂತಂದ್ರೆ, ಸದ್ಯಕ್ಕೆ ನನ್ನ ಪರ್ಸನ್ ಬಂದು ನನ್ನ ಹತ್ರ ಮಾತಾಡಿದ್ರೆ ಸಾಕಪ್ಪ ಅನ್ನೋ ರೀತಿಲೆಲ್ಲ ಕೆಲವ್ರು ಇದ್ದೀರಾ. ಸೊ ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಈ ರೀಡಿಂಗ್ ಕನ್ಫ್ಯೂಷನ್ ಅನಿಸ್ತು ಅಂತಂದರೆ ನೀವು ಡೀಪ್ ಪರ್ಸ್ನಲ್ ರೀಡಿಂಗ್ಸ್ನ ತಗೋಬಹುದು, ಅದರಲ್ಲಿ ನೀವು ಕ್ಲಾರಿಫೈ ಮಾಡ್ಕೋಬಹುದು. ಓಕೆನಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೂ ವಿಡಿಯೋ ಟೈಟಲಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಆದರೂ ಮಾಡಿ ಅಥವಾ ಕಾಲ್ ಆದರೂ ಮಾಡಿ ನೀವು ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು.
And ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅಲ್ಲ ಅವ್ರು ಬಿಟ್ಬಿಡಿ, ಓಕೆನಾ? Bye guys.